ಜಾನಕಿ, ಜಾನಕಿ, ಏನು ಮಾಡುತ್ತಿರುವ ಒಳಗಡೆ? ಬೇಗ ಹೊರಗಡೆ ಬಾರೆ.
ಯಾಕ್ರಿ ಇಷ್ಟೊಂದು ಅವಸರ? ಅದೇ ವಿಷಯ ಹೇಳಿ, ನನ್ನ ಒಳಗಡೆ ತುಂಬಾ ಕೆಲಸ ಇದೆ.
ಇಂದು ರೈತರೆಲ್ಲರೂ ಕೂಡಿ ಕೆರೆ ಕಟ್ಟಿಸಬೇಕೆಂದು ಹಣ ಸಂಗ್ರಹಿಸಿದ್ದಾರೆ. ಇಂದು ಭೂಮಿ ಪೂಜೆ. ನೀನು ಬೇಗ ಸ್ನಾನ ಮಾಡಿ ರೆಡಿಯಾಗು. ಇಂದು ಭೂಮಿ ಪೂಜೆ, ನಾವು ಅಲ್ಲಿಗೆ ಹೋಗಬೇಕು. ಅಂದ ಹಾಗೆ ಶ್ರೀಕಾಂತ ಮನೆಯಲ್ಲಿ ಇಲ್ಲವೇ?
ಇದ್ದಾನ್ರಿ, ಒಂದ್ ನಿಮಿಷ ಇರಿ, ಕರಿತೀನಿ. ಮೈದುನ, ಮೈದುನ, ನಿಮ್ಮ ಅಣ್ಣನವರು ಕರೀತಾ ಇದ್ದಾರೆ, ಸ್ವಲ್ಪ ಹೊರಗಡೆ ಬಾರಪ್ಪ.
ಯಾಕಣ್ಣ, ಏನಾದರೂ ಕೆಲಸವಿತ್ತೆ?
ಬಾತಮ್ಮ, ಇಂದು ರೈತರೆಲ್ಲರೂ ಕೂಡಿ ಹಣ ಸಂಗ್ರಹಿಸಿದ್ದಾರೆ ಕೆರೆ ಕಟ್ಟಬೇಕೆಂದು. ನಮ್ಮಿಂದನೂ ಸ್ವಲ್ಪ ಹಣ ಬೇಕಿತ್ತು ತಮ್ಮ.
ಇದಕ್ಕೆಲ್ಲ ನನ್ನನ್ನು ಕೇಳುವುದ? ಕಪಾಟಿನಲ್ಲಿ ಹಣವಿದೆ, ನಿಮಗೆ ಬೇಕಾದಷ್ಟು ತೆಗೆದುಕೊಂಡು ಹೋಗಬಹುದು. ಹೆಚ್ಚಿಗೆ ಬೇಕಾದರೆ ಚೆಕ್ಕಿಗೆ ಸಹಿ ಮಾಡುತ್ತೇನೆ.
ಕಂಡ ಕಂಡದಕ್ಕೆ ದಾನ ಮಾಡೋದಕ್ಕೆ ಇದೇನೋ ಧರ್ಮ ಛತ್ರ ಅಂತ ತಿಳ್ಕೊಂಡಿದ್ರೇನ್ರಿ?
ಇನ್ನೊಂದು ಸಾರಿ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸುತ್ತೇನೆ. ಹಗಲು ರಾತ್ರಿ ಬೆವರು ಸುರಿಸಿ ದೊಡ್ಡ ಡಾಕ್ಟರ್ನಾಗಿ ಮಾಡಿದ್ದಾರೆ. ಈಗೆಲ್ಲ
ಹೊಡಿರಿ, ಇನ್ನು ಚೆನ್ನಾಗಿ ಹೊಡಿರಿ, ಬೇಕಾದ್ರೆ ಸಾಯಿಸಿ ಬಿಡ್ರಿ. ಆದ್ರೆ ನಾನು ಮಾತ್ರ ದಾನ ಮಾಡೋದಕ್ಕೆ ಬಿಡೋದಿಲ್ಲ. ಕಂಡ ಕಂಡವ್ರಿಗೆ ದಾನ ಮಾಡೋದಕ್ಕೆ ಇದೇನು ದಾನವಂತರ ಮನೆನೂ ಅಲ್ಲ.
ಕಾಮಿನಿ, ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ನಿನ್ನ ದರಿದ್ರ ಮುಖವನ್ನು ನೋಡಲಾರೆ, ಹೊರಟು ಹೋಗು.
ಶ್ರೀಕಾಂತ್, ಬಿಡಿ ಅವಳ ಕೈಯನ್ನು. ಅವಳು ಹೇಳುವ ಮಾತು ಸತ್ಯವಾಗಿದೆ. ನಾವು ದುಡಿಯಲಾರದ ದಂಡಪಿಂಡಗಳು.
ಅಣ್ಣ, ಏನು ಮಾತನಾಡುತ್ತಿರುವಿರಿ ನೀವು? ನಾನು ದೊಡ್ಡ ಡಾಕ್ಟರ್ನಾಗಬೇಕಾದರೆ ಈ ನಿಮ್ಮ ಪರಿಶ್ರಮದಿಂದಲ್ಲವೇ? ಈ ನಿಮ್ಮ ಋಣವನ್ನು ಈ ಜನ್ಮದಲ್ಲೂ ತೀರಿಸಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ಹಿರಿಯರು ಮಾಡಬೇಕಾದ ಕರ್ತವ್ಯ ಮಾಡಿದ್ದೇವೆ ಅಷ್ಟೇ. ಏನೋ ಕಾಮಿನಿ ತಿಳಿಯಲಾರದ ತಪ್ಪು ಮಾತನಾಡಿರಬಹುದು, ಕ್ಷಮಿಸಿ ಬಿಡಪ್ಪ ಅವಳನ್ನು.
ಕೇಳಿದೀಯಾ ಕಾಮಿನಿ ನನ್ನಣ್ಣನ ಮಾತುಗಳನ್ನು? ಅಂತ ದೇವರಿಗೆ ಇಲ್ಲ ಸಲ್ಲದ ಮಾತನಾಡಿದ್ದಕ್ಕೆ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ.
ಬೇಡ ಮೈದುನ, ಬಿಟ್ಟು ಬಿಡು. ಇವಳಿಗೆ ನೀನು ಒತ್ತಾಯ ಮಾಡಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ.
ಇಂಥ ನೀಚ ಹೆಣ್ಣಿಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ, ಹೊರಟು ಹೋಗು ಇಲ್ಲಿಂದ.
ನೋಡಪ್ಪ, ಅವಳದೇನು ತಪ್ಪಿಲ್ಲ. ಈ ಮನೆಯಿಂದ ಹೊರಗೆ ಹೋಗ್ಬೇಕಾದವಳು ಅವಳಲ್ಲ ಕಣೋ. ನಾವು ಈ ಮನೆಯಿಂದ ಹೊರಗೆ ಹೋಗ್ಬೇಕು. ಯಾಕಂದ್ರೆ ಗಂಡನೇ ದೇವರು ಅಂತ ನಂಬಿ ಬಂದಿರುವ ಈ ಹೆಣ್ಣಿಗೆ ಗಂಡನ ಮನೆಯೇ ಶ್ರೇಷ್ಠ. ಅವಳನ್ನ ಈ ಮನೆಯಿಂದ ಹೊರಗೆ ಹಾಕಿದ್ದೆ ಆದ್ರೆ ಆ ತಪ್ಪು ನಮ್ಮ ಮೇಲೆ ಬರುತ್ತೆ ಮೈದುನ, ನನ್ನ ಮೇಲೆ ಬರುತ್ತೆ.
ಹೌದು ಸಹೋದರ, ಹೌದು ಸಹೋದರ, ನಾವೇ ಈ ಧರ್ಮ ತುಂಬಿದ ಮನೆಯಿಂದ ಹೋಗುತ್ತೇವೆ.
ಅಣ್ಣ, ನಾನು ಅವಳ ಪರವಾಗಿ ಕ್ಷಮೆ ಕೇಳುತ್ತೇನೆ ಅಣ್ಣ. ನೀವು ಮಾತ್ರ ಈ ಮನೆ ಬಿಟ್ಟು ಹೋಗಬೇಡಣ್ಣ, ಹೋಗಬೇಡ. ಕಾಮಿನಿ, ನೀನಾದರೂ ಹೇಳಬಾರದಿ ಮನೆ ಬಿಟ್ಟು ಹೋಗಬೇಡವೆಂದು.
ಹಾ, ಇದೊಂದ್ಸಾರಿ ಹೋಗ್ಲಿ ಅಂತ ಬಿಡ್ತೀನಿ. ಇನ್ನೊಂದ್ಸಾರಿ ಏನಾದ್ರೂ ದಾನ ಧರ್ಮ ಅಂತ ನಿಂತಿದೆ ಆದ್ರೆ ಬೇರೆ ಮನೆ ಮಾಡೋವರೆಗೂ ನಾನು ಮಾತ್ರ ತವರ ಮನೆ ಬಿಟ್ಟು ಬರೋದೇ ಇಲ್ಲ. ಸುಮ್ಮನೆ ನಾನು ಹೇಳಿದಾಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು ಅಷ್ಟೇ. ರೇ, ನಿನಗೆ ಆಫೀಸಿಗೆ ಲೇಟ್ ಆಯ್ತು, ನಾನು ಹೋಗಿ ಬರ್ತೀನಿ.
ಅಣ್ಣ, ಅತ್ತಿಗೆ, ನಾನು ಆಸ್ಪತ್ರೆಗೆ ಹೋಗಿ ಬರುತ್ತೇನೆ.
ಜಾನಕಿ, ಕಾಮಿನಿಗೂ ನಿನಗೂ ಎಂದಾದರೂ ಜಗಳವಾಗಿತ್ತೆ? ಅವಳೇಕೆ ಆ ರೀತಿ ವರ್ತಿಸುತ್ತಿದ್ದಾಳೆ?
ಆ ಜನಾರ್ದನ ಕಾಮಿನಿ ಚೆಲ್ಲಾಟ ಆಡುವ ಅವರ ಪ್ರೇಮ ಸಲ್ಲಾಪವನ್ನ ನಾನು ಇವ್ರ ಮುಂದೆ ಹೇಳಿದ್ರೆ ಬೇಡ, ದೊಡ್ಡರಾದಂತವೇ ನಡೆದು ಹೋಗುತ್ತೆ. ಸಮಯ ಬಂದಾಗ ತಿಳಿಸಿದ್ರಾಯ್ತು. ಅದು ಅದು ಏನಿಲ್ಲ ರೀ, ಹಾಗೇನಿಲ್ಲ.
ಜಾನಕಿ, ಆದಷ್ಟು ಬೇಗ ನಾವು ಬೇರೆ ಮನೆ ಮಾಡುವುದು ಒಳ್ಳೆಯದು. ಹಾ ಜಾನಕಿ, ಕೆರೆ ಕಟ್ಟಿಸಬೇಕೆಂದು ರೈತರೆಲ್ಲರೂ ಕೂಡಿ ಹಣ ಸಂಗ್ರಹಿಸಿದ್ದಾರೆ. ಇಂದು ಭೂಮಿ ಪೂಜೆ, ನೀನು ಬೇಗ ರೆಡಿಯಾಗಿ ಬಂದು ಬಿಡು. ಕೆರೆ ಕಟ್ಟಡದ ಭೂಮಿ ಪೂಜೆಗೆ ಹೋಗೋಣ. ಕೈಯಲ್ಲಿ ಪಿಸು ಕಾಸು ಸಹ ಇಲ್ಲ. ಹಣಕ್ಕಾಗಿ ಏನ ಮಾಡಬೇಕು? ನನಗೊಂದು ತೋಚದಾಗಿದೆ ಜಾನಕಿ, ನನಗೊಂದು ತೋಚದಾಗಿದೆ.
ರೀ, ನಾನೊಂದು ಮಾತು ಹೇಳ್ತೀನಿ ನೋಡಿ. ಹಣಕ್ಕಾಗಿ ಬೇರೊಬ್ಬರಲ್ಲಿ ನೀವು ಕೈ ಒಡ್ಡಿ ಕೇಳುವುದು ಬೇಡ. ಅಗ್ನಿ ಸಾಕ್ಷಿಯಾಗಿ ನನ್ನ ಕೊಳ್ಳಿಗೆ ಕಟ್ಟಿದ ಈ ಮಾಂಗಲ್ಯ ಇದೆ, ಇದನ್ನ ಮಾರಿ ಬಂದ ಹಣದಿಂದ ನಿಮ್ಮ ಭೂಮಿ ಪೂಜೆ ಮಾಡಿ.
ಜಾನಕಿ ಜಾನಕಿ, ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಎಂದರೆ ಗುಳನಾಳೆ. ನಾನು ಜೀವಂತವಿರುವಾಗಲೇ ಬಿಚ್ಚಿಕೊಡುವುದೇ? ಬೇಡ ಜಾನಕಿ, ಬೇಡ. ದಯವಿಟ್ಟು ಈ ಕೆಲಸ ಮಾತ್ರ ಮಾಡಬೇಡ ಜಾನಕಿ, ದಯವಿಟ್ಟು ಈ ಕೆಲಸ ಮಾತ್ರ ಮಾಡಬೇಡ.
ಸ್ವಾಮಿ, ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಗುರು ಹಿರಿಯರ ಸಮ್ಮುಖದಲ್ಲಿ ನಾವಿಬ್ಬರು ಮದುವೆಯಾಗಿದ್ದೇವೆ. ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಬೇಕಾಗಿದ್ದು ಹೆಂಡತಿಯ ಧರ್ಮ ರೀ. ನೋಡಿ, ಈ ನಮ್ಮ ದೇಶವನ್ನ ಕಾಯುವ ಸೈನಿಕ ಹೆಂಡತಿಯ ಮಾಂಗಲ್ಯವನ್ನ ಲೆಕ್ಕಿಸದೆ ದೇಶವನ್ನ ಕಾಯ್ತಾನೆ. ಅಂಥದ್ರಲ್ಲಿ ನೀವು ಈ ದೇಶದ ಉದ್ಧಾರಕ್ಕಾಗಿ, ರೈತರ ನೀರಿಗಾಗಿ ಹೋರಾಡ್ತಾ ಇದ್ದೀರಾ ಅಂದ್ಮೇಲೆ ಈ ನನ್ನ ಮಾಂಗಲ್ಯ ಏನು ದೊಡ್ಡದಲ್ಲ ರೀ, ನನ್ನ ಮಾಂಗಲ್ಯ ಏನು ದೊಡ್ಡದಲ್ಲ ಸ್ವಾಮಿ. ಸತ್ಯ ಹರಿಶ್ಚಂದ್ರನ ಹೆಂಡತಿ ತಾರಾಮತಿ ತನ್ನ ಮಾಂಗಲ್ಯವನ್ನ ಮಾರಿ ಮಗನ ಶವ ಸಂಸ್ಕಾರ ಮಾಡಲಿಲ್ಲವೇ ಸ್ವಾಮಿ?
ನೋಡಿ, ಸುಮ್ಮನೆ ಚಿಂತೆ ಮಾಡಬೇಡಿ. ಈ ಮಂಗಲ್ಯವನ್ನು ಕೊಡ್ತೀನಿ, ಇದನ್ನ ಮಾರಿ ಬಂದು ನಿಮ್ಮ ಭೂಮಿ ಪೂಜೆ ಮಾಡ್ಕೊಳ್ಳಿ.
ಮಾಂಗಲ್ಯ ಎಂಬ ಸರವು ಮಾಂಗಲ್ಯ ಎಂಬ ಸರವು ಶ್ರೀಪತಿಗೆ ಸಿರಿಯ ಬರವು ಸಿಂಧೂರ ಅವಳ ಉಸಿರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ. ಮಾಂಗಲ್ಯ ಎಂಬ ಸರವು ಶ್ರೀಮತಿಗೆ ಸಿರಿಯ ಬರವು ಸಿಂಧೂರ ಅವಳ ಉಸಿರು ನಂಬಿಕೆಯ ಪತಿಯ.
ಜಾನಕಿ ಜಾನಕಿ, ಸತಿ ಸಾವಿತ್ರಿಯನ್ನು ಮೀರಿಸಿ ಬಿಟ್ಟೆ ಜಾನಕಿ, ಸತಿ ಸಾವಿತ್ರಿಯನ್ನು ಮೀರಿಸಿ ಬಿಟ್ಟೆ. ಈ ಕಲಿಯುಗದಲ್ಲಿ ನನ್ನ ಪಾಲಿನ ಧರ್ಮ ದೇವತೆ ಜಾನಕಿ ನೀನು, ನನ್ನ ಪಾಲಿನ ಧರ್ಮ ದೇವತೆ. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಜಗದ ಉದ್ಧಾರಕಳು. ಹಿಂದೆ ರಾಮಾಯಣದಲ್ಲಿ ದಶರಥ ಮಹಾರಾಜನು ಯುದ್ಧದಲ್ಲಿ ಜಯಶಾಲಿಯಾಗಬೇಕಾದರೆ ಕೈಕೇಯಿಯ ಸಹಾಯದಿಂದ ಯುದ್ಧದಲ್ಲಿ ಜಯಶಾಲಿಯಾದ. ಸೋಲಿಲ್ಲ ಸರ್ದಾರ್ನೆಂದು ಬಿರುದು ಪಡೆಯುವುದಕ್ಕೆ ಸಹಾಯ ಮಾಡಿದ್ದು ಆ ಸ್ತ್ರೀ ತಾನೇ. ದೇವಾನು ದೇವತೆಗಳು ರಾಕ್ಷಸರ ಹಾವಳಿಯನ್ನು ತಪ್ಪಿಸಿದ್ದು ಆ ಜಗನ್ಮಾತೆ ದೇವಿ ತಾನೆ. ಇನ್ನು ಎಷ್ಟು ಹೇಳಿದರೂ ಸಾಲದು ಜಾನಕಿ ಆ ನಿನ್ನ ದೇವತೆಯರ ಚರಿತ್ರೆಯನ್ನು.
ಗಂಡನ ಕಷ್ಟ ಸುಖದಲ್ಲಿ ಭಾಗಿಯಾಗುವುದು ಹೆಂಡತಿಯ ಧರ್ಮ ರೀ. ನೋಡಿ, ನನ್ನ ಪಾಲಿಗೆ ಬಂದ ಕಷ್ಟವನ್ನ ನಾನು ನಿಷ್ಠೆಯಿಂದ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಈ ರೈತರ ಜೀವನ ಆಡಿರಿ. ನೋಡಿ, ಮೊದಲು ಆ ಮಾಂಗಲ್ಯವನ್ನ ಮಾರಿ ಅದ್ರ ಬಂದ ಹಣದಿಂದ ಭೂಮಿ ಪೂಜೆ ಮಾಡಿ ಸ್ವಾಮಿ, ಭೂಮಿ ಪೂಜೆ ಮಾಡಿ.
ಆಯ್ತು ಜಾನಕಿ, ಹಾಗೆ ಆಗಲಿ, ನಡೆ ಹೋಗೋಣ.
ಒಬ್ಬರ ನಂಟು ಒಬ್ಬರಿಗುಂಟು ಹೇಳುವರ್ಯಾರು.
ಯಾರಿಲ್ಲುಂಟು. ಆದರೂ ಯಾರಿಗೆ ಯಾರದು ನಂಟು ಹೇಳುವರ್ಯಾರಿಲ್ಲುಂಟು. ದೇವರು ಬರೆದ ಬಂಧನಗಳಿಗೆ ದೇವರ ತಾನೇ ಸಾಕ್ಷಿ. ಮನುಜನ ಮದುವೆಯು ನಿನ್ನಯ ಮದುವೆಯ ತಾಳಿ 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 ತಾಳಿ.